ನಮಸ್ಕಾರ ಪ್ರಜಾರಾಜ್ಯ ನ್ಯೂಸ್ ನ್ಯೂಸ್ಗೆ ಸ್ವಾಗತ ಸರ್ ನಿಮ್ದು ಮೀಡಿಯಾದವರಿಗೆ ಯಾಕೆ ಗಾಡಿ ಅಡ್ಡಾಕಿ ಏನ್ ಆರ್ಡರ್ ಆಗೈತಿ ಎಸ್ ಪಿ ಅವ್ರು ಹೇಳಿ ಅಂತ ಗೊತ್ತಿಲ್ಲ ಮೀಡ ಗಾಡಿ ಅಡ್ಡಾಕ್ ಬರಂಗಿಲ್ಲ ಆರ್ಡರ್ ಆಗಿದೆ ನಿಷೇಧ ನನಗೆ ನನ್ನ ನನ್ನ ಇಲ್ಲಿಗೆ ನೀವು ನನ್ನನ್ನು ಇಲ್ಲಿಗೆ ಹಾಕ್ ಬಂದ್ರಿ ನನ್ನ ನಿಮ್ಮ ಉದ್ದೇಶ ಮಾಡ್ರು ಮಾಡಕ್ಕೆ ನನ್ನ ಮಾಡ್ರು ಮಾಡಕ್ಕೆ ನೀವು ಉದ್ದೇಶ ಮಾಡಿದ್ರು ನನ್ನನ್ನ ಮಾಡ್ರು ಮಾಡಕ್ಕೆ ಮಾಡಿದ್ರಿ ನೀವು ಇಲ್ಲ ಅಂದ್ರೆ ಯಾಕೆ ಸುತ್ತಾ ಇದ್ರಿ ಹನ್ನೊಂದು ಗಂಟೆಯಿಂದ ನೀವು ಕಾನಾಪುರದಿಂದ ಎಲ್ಲ ಸುತ್ತಾ ಬಂದಿರಿ ನೀವು ಯಾಕೆ ಸುತ್ತಾ ಇದ್ರಿ ನನ್ನ ನನಗೆ ಇಂಜುರಿ ಆದ್ಮೇಲೆ ಮೂರು ಗಂಟೆ ಮೇಲೆ ನೀವು